মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 8. ಹಿಂದಿನ ಅಧ್ಯಾಯದಲ್ಲಿ ನಾವು ಗಮನಿಸ್ತಾ ಇದ್ದ ಹಾಗೆ ಆಲ್ವಾರಿನ ಮೌಲ್ವಿ ಸಾಹೇಬರು ಸ್ವಾಮೀಜಿಯವರನ್ನ ತಮ್ಮ ಮನೆಗೆ ಊಟಕ್ಕೆ ಆಹ್ವಾನಿಸಿ ಧನ್ಯತಾ ಭಾವವನ್ನು ನಾವು ಅವನ್ನೆಲ್ಲ ಅಭಿವ್ಯಕ್ತಗೊಂಡಿದ್ದನ್ನು ಗಮನಿಸಿದ್ವಿ. ಹೀಗೆ ಮೌಲ್ವಿ ಸಾಹೇಬರಿಂದ ಪ್ರಭಾವಿತರಾದಂಥ ಹಲವಾರು ಅಲ್ಲಿನ ಮುಸಲ್ಮಾನರು ಸ್ವಾಮೀಜಿಯನ್ನ ತಮ್ಮ ಮನೆಗಳಿಗೆ ಆಮಂತ್ರಿಸಿ ಭಕ್ತಿಯಿಂದ ಶ್ರದ್ಧೆಯಿಂದ ಉಣಬಡಿಸಿದ್ರು. ನಿಜಕ್ಕೂ ಹಿಂದೂ ಸನ್ಯಾಸಿ ಒಬ್ಬನಿಗೆ ಆ ಕಾಲದಲ್ಲಿ ಮುಸಲ್ಮಾನರು ತೋರಿಸಿದಂತಹ ಪ್ರೀತಿ ಗೌರವ ನಿಜಕ್ಕೂ ಅಭೂತಪೂರ್ವವಾದಂಥ ವಿಷಯವೇ ಸರಿ ಎನ್ಬೋದು. ಹಾಗೆ ಆ ಹಿಂದೂ ಸನ್ಯಾಸಿಯು ಕೂಡ ಮ್ಲೇಚ್ಛರು ಅಂತ ಕರೆಯಲ್ಪಡುವಂಥವ್ರನ್ನೂ ಕೂಡ ಅದೇ ಪ್ರೀತಿ ಆಧಾರದಿಂದ ಸ್ವೀಕರಿಸಿದ್ದು ಅಷ್ಟೇ ಅಪೂರ್ವ ಅಂತ ನಾವಿಲ್ಲಿ ತಿಳ್ಕೊಳ್ಬಹುದು ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ವಿಚಾರವಾಗಿ ಕೇಳಿದಂತಹ ಆಲ್ವಾರ್ ರಾಜ್ಯದ ದಿವಾನರಾಗಿದ್ದಂತಹ ಮೇಜರ್ ರಾಮಚಂದ್ರಜಿ ಅನ್ನೋನು ಅವರನ್ನ ತನ್ನ ಮನೆಗೆ ಪ್ರೀತಿಯಿಂದ ಆಹ್ವಾನಿಸ್ದ. ಸ್ವಲ್ಪ ಚೆನ್ನಾಗಿ ಸ್ವಾಮೀಜಿಯ ಪರಿಚಯವಾದ ಮೇಲೆ ಅವನಿಗನ್ನಿಸ್ತು, ಇಂಗ್ಲಿಷರ ರೀತಿ ನೀತಿಗಳಿಂದ ತುಂಬ ಪ್ರಭಾವಿತರಾಗಿರುವಂತಹ ನಮ್ಮ ಮಹಾರಾಜ ಮಂಗಳಸಿಂಗನ ಮನಸ್ಸನ್ನ ಏನಾದರೂ ಮಾಡಿ ಭಾರತೀಯದಲ್ಲಿ ನೆಲೆ ನಿಲ್ಲೋ ಹಾಗೆ ಮಾಡಬೇಕು ಅನ್ನೋದು ಅವನಿಗನ್ನಿಸ್ತು. ಇದಕ್ಕೆ ಸ್ವಾಮೀಜಿ ಸಮರ್ಥರಾಗಿರೋ ಹಾಗೆ ಅವನಿಗೆ ದಿವಾನ್ಜಿಗೆ ಅನ್ನಿಸ್ತು. ದಿವಾನ್ ರಾಮಚಂದ್ರಜಿ ಇದೇ ಚಿಂತನೆಯನ್ನ ತಲೆಯಲ್ಲಿಟ್ಕೊಂಡ. ಯಾಕೆ ಒಂದ್ಸಲ ಪ್ರಯತ್ನ ಮಾಡಿ ನೋಡಬಾರ್ದು ಅಂತ ಯೋಚನೆ ಬಂತು. ಹಾಗಾಗಿ ಆ ದಿವಾನ್ಜಿ ಆ ಸಂದರ್ಭದಲ್ಲಿ ಅಲ್ಲಿಂದ 2-3 ಮೈಲಿಗಳ ದೂರದಲ್ಲಿದ್ದಂಥ ಅರಮನೆಯಲ್ಲಿ ವಾಸ ಮಾಡ್ತಿದ್ದ ಮಹಾರಾಜನಿಗೆ ಬರೆದು ಕಳಿಸ್ದ. ಪ್ರಕಾಂಡ ಇಂಗ್ಲಿಷ್ ಪಾಂಡಿತ್ಯ ಇರುವಂಥ ಒಬ್ಬ ಮಹಾಸಾಧುಗಳೊಬ್ಬರು ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಗೆ ಅಂದರೆ ಆಲ್ವಾರ್ಗೆ. ಆ ರಾಜ ಇಂಗ್ಲಿಷ್ನಿಂದ ಪ್ರಭಾವಿತನಾದವನು ಅಲ್ವೇನೋ, ಅಂಥವನು ಸಾಮಾನ್ಯ ಸನ್ಯಾಸಿಗಳ ಕಡೆಗೆಲ್ಲ ಗಮನ ಕೊಡ್ತಾನೆಯೇ. ಹಾಗಾಗಿ ದಿವಾನ್ ಪ್ರಕಾಂಡ ಇಂಗ್ಲಿಷ್ ಪಂಡಿತರವಾಗಿರುವಂತಹ ಮಹಾಸಾಧುಗಳು ಅಂತ ಪತ್ರದಲ್ಲಿ ಬರಿತಾ ಇದ್ದಾರೆ. ಹೀಗೆ ಬರೆದ್ರೆ ಮಹಾರಾಜ ಓಡಿ ಬರ್ತಾನೆ ಅನ್ನೋದು ಈ ದಿವಾನ್ಜಿ ಉಪಾಯ.
ಅವನ ಉಪಾಲಿ ಫಲಿಸ್ತು. ಮರುದಿನವೇ ರಾಜ ಈ ಇಂಗ್ಲಿಷ್ ಬಲ್ಲಂತಹ ಸನ್ಯಾಸಿಯನ್ನ ನೋಡೋದಕ್ಕೆ ದಿವಾನನ ಮನೆಗೆ ಬಂದ. ಸ್ವಾಮೀಜಿಯವನ್ನ ನೋಡಿದ ತಕ್ಷಣ ಮಹಾರಾಜ ಮೊದಲು ಅವರಿಗೆ ನಮಸ್ಕರಿಸಿ ಅವರನ್ನ ಆಸೀನರಾಗಿರೋ ಹಾಗೆ ಕೇಳ್ಕೊಂಡ. ಹಿಂದೂ ಸಂಸ್ಕೃತಿ ಸಂಪ್ರದಾಯದ ಪ್ರಕಾರ ರಾಜ ಮಹಾರಾಜರು ಸನ್ಯಾಸಿಗಳ ಮುಂದೆ ತಲೆಬಾಗ್ಲೇಬೇಕು. ಹಾಗೆ ಅವರು ಕುಳಿತ ಮೇಲೆ ತಾವು ಕುಳಿತುಕೊಳ್ಬೇಕು. ಈ ಮಹಾರಾಜ ಮಂಗಳ್ ಸಿಂಗ್ ಇಂಗ್ಲಿಷ್ ನಾಗರಿಕತೆಯಿಂದ ತುಂಬ ಒಲವನ್ನು ಪಡ್ಕೊಂಡಿದ್ದ. ಆದ್ರಿಂದ ಈಗ ಸ್ವಲ್ಪ ಭಾರತೀಯನಾಗಿ ನಡ್ಕೊಂಡ. ಅಲ್ದಲೆ ಎದುರಿಗಿರುವಂತಹ ಸ್ವಾಮಿಗಳು ಇಂಗ್ಲಿಷ್ ಜ್ಞಾನ ಇರೋರು ಅಲ್ವೇನೋ ಅಂತ ಯೋಚನೆ ಮಾಡ್ದ. ಮಹಾರಾಜ ಮಂಗಳ್ ಸಿಂಗ್ ಸಂಭಾಷಣೆ ಪ್ರಾರಂಭ ಆಯ್ತೀಗ. ಒಳ್ಳೆ ಸ್ವಾಮೀಜಿ, ಮಾತು ಮುಂದುವರಿಸ್ತಾ ಹೇಳ್ತಾನೆ. ಒಳ್ಳೇದು ಸ್ವಾಮೀಜಿ ಮಹಾರಾಜ್, ತಾವೊಬ್ಬರು ದೊಡ್ಡ ವಿದ್ವಾಂಸರು ಅಂತ ನಾನು ಕೇಳಿದ್ದೀನಿ. ತಾವು ಮನ್ಸು ಮಾಡಿದ್ರೆ ಪ್ರತಿ ತಿಂಗಳು ಕೈ ತುಂಬ ಹಣ ಸಂಪಾದನೆ ಮಾಡ್ಬೋದು ಅಲ್ವೇನೋ? ಆದರೂ ತಾವು ಹೀಗೆ ಭಿಕ್ಷೆ ಬಿಡ್ತಾ ಅಲ್ದಾಡ್ತಾ ಇರೋದು ಯಾಕೆ ಅಂತ ಪ್ರಶ್ನೆ ಮಾಡ್ದ. ಇದಕ್ಕೆ ಸ್ವಾಮೀಜಿ ಉತ್ತರ ಸಿದ್ಧವಾಗಿಯೇ ಇತ್ತು. ಇದೊಂದು ಪ್ರಶ್ನೆಯ ರೂಪದಲ್ಲಿ ಹೇಳ್ತಾರೆ. ಮಹಾರಾಜ, ನೀನು ಯಾವಾಗಲೂ ನಿನ್ನ ಪಾಶ್ಚಾತ್ಯ ಸ್ನೇಹಿತರ ಜೊತೆಯಲ್ಲೇ ಕಾಲ ಕಳೀತಾ, ಅವ್ರ ಜೊತೆಯಲ್ಲೇ ಬೇಟೆಯನ್ನ ಮಾಡ್ತಾ, ನಿನ್ನ ಪ್ರಜೆಗಳ ಕಡೆಗಿನ ಕರ್ತವ್ಯಗಳೆಲ್ಲದನ್ನ ಕಡೆಗಣಿಸ್ಬಿಟ್ಟಿದ್ಯಲ್ಲಪ್ಪ, ಯಾಕೆ ಅಂತ ಹೇಳ್ತೀಯೇನೋ ಅಂದರು. ಈ ಉತ್ತರವನ್ನ ಕೇಳಿ ಅಲ್ಲಿದ್ದವರೆಲ್ಲರೂ ಕೂಡ ದಂಗಾಗ್ಬಿಟ್ರು. ಅಬ್ಬಾ, ಈ ಸನ್ಯಾಸಿಗೆ ಅದೆಷ್ಟು ಧೈರ್ಯ, ಮಹಾರಾಜನನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಎಂಥ ಎದೆಗಿಚ್ಚು ಈ ಸನ್ಯಾಸಿಗೆ. ಈತ ತನ್ನ ಈ ಮಾತಿನ ಫಲವನ್ನ ಉಣ್ಲೇಬೇಕಾಗತ್ತೆ ಅಂತ ಅಲ್ಲಿದ್ದಂಥ ಜನ ಎಲ್ಲ ಮಾತಾಡ್ಕೊಂಡ್ರು. ಹೀಗೆ ಮನಸ್ಸಿನಲ್ಲೇ ಅಂದುಕೊಳ್ಳುವಷ್ಟರಲ್ಲಿ ಆದರೆ ಮಹಾರಾಜ ಮಾತ್ರ ಸ್ವಾಮೀಜಿಯ ಮಾತುಗಳನ್ನ ಶಾಂತವಾಗಿಯೇ ಸ್ವೀಕರಿಸ್ದ. ಯಾಕೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಅದು ನನಗಿಷ್ಟ ಅನ್ನೋದ್ರಲ್ಲಿ ಮಾತ್ರ ಸಂಶಯ ಇಲ್ಲ. ಸ್ವಲ್ಪ ಆಲೋಚನೆ ಮಾಡಿ ಉತ್ತರ ಕೊಟ್ಟ. ನನಗೂ ಅಷ್ಟೇ, ಅದೇ ಕಾರಣಕ್ಕಾಗಿ ನಾನು ಭಿಕ್ಷೆಯನ್ನು ಬೇಡ್ತಾ ತಿರುಗ್ತಾ ಇದ್ದೀನಿ ಅಂತ ಉತ್ತರಿಸಿದ್ರು ಸ್ವಾಮೀಜಿ. ಮಹಾರಾಜ ಇದಕ್ಕೇನಾದ್ರು ಹೇಳೋದಕ್ಕೆ ಸಾಧ್ಯವೇನೋ? ಈಗ ಅವನು ತನ್ನ ಮತ್ತೊಂದು ಪ್ರಶ್ನೆಯನ್ನ ಸ್ವಾಮೀಜಿ ಮುಂದೆ ಇಡ್ತಾನೆ. ಯಾವ ಪ್ರಶ್ನೆಯನ್ನಿಟ್ಟ ಅದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.